ಹಲೋ, ನಮಸ್ಕಾರ. ಒಂದು ಕಡೆ ಬೆಕ್ಕಿಗೆ ಚೆಲ್ಲಾಟವಾದರೆ ಇಲಿಗೆ ಪ್ರಾಣ ಸಂಕಟ ಅನ್ನುವಂಥ ಸ್ಥಿತಿ ಕೊಪ್ಪಳ, ರಾಯಚೂರು, ವಿಜಯನಗರ ಮತ್ತು ಬಳ್ಳಾರಿ ಜಿಲ್ಲೆಯ, ಇದು ಕರ್ನಾಟಕ ಮಟ್ಟಿಗೆ ಮತ್ತು ಆಂಧ್ರ ತೆಲಂಗಾಣ ರೈತರಿಗೆ ಆಗ್ತಾ ಇದೆ. ತುಂಗಭದ್ರಾ ಜಲಾಶಯ ಈ ಭಾಗದ ಏನು ಕರ್ನಾಟಕ, ಆಂಧ್ರ ಮತ್ತು ತೆಲಂಗಾಣ ರೈತರ ಸುಮಾರು 12 ಲಕ್ಷ ಎಕರೆ ಪ್ರದೇಶಕ್ಕೆ ನೀರಾವರಿ ಸೌಲಭ್ಯಗೊಳಿಸುವ ಒಂದು ಬೃಹತ್ತಾದ ಯೋಜನೆ. ಇದು 75 ವರ್ಷಗಳ ಹಿಂದೆ ನಿರ್ಮಾಣವಾಗಿರುವಂಥ ಜಲಾಶಯದಲ್ಲಿ ಅಧಿಕಾರಿಗಳ ನಿರ್ಲಕ್ಷ್ಯನೋ ಅಥವಾ ಜನಪ್ರತಿನಿಧಿಗಳ ನಿರ್ಲಕ್ಷ್ಯನೋ ಯಾವ ಕಾರಣಕ್ಕಾಗಲೂ ಇಲ್ಲಿವರೆಗೂ ಅದು ರಿಪೇರಿ ಆಗಲೇ ಇಲ್ಲ. ರಿಪೇರಿ ಆಗದೇ ಇರುವಂಥ ಕಾರಣಕ್ಕಾಗಿ ಇವತ್ತು ತುಂಗಭದ್ರಾ ಜಲಾಶಯ ರೈತರಿಗೆ ಒಂದಿಷ್ಟು ಅನುಕೂಲವಾಗಬೇಕಾಗಿದ್ದು ಇವತ್ತು ರೈತ ನಿರಾಶೆ ಆಗುವಂಥ ಸ್ಥಿತಿಗೆ ಬಂದ. ಇಲ್ಲಿ ಮುಖ್ಯವಾಗಿ ಬೇಕಾಗಿದ್ದು ಏನಂದರೆ, ಕಳೆದ ವರ್ಷ ಏನು ಆಗಸ್ಟ್ 10ರಂದು ತುಂಗಭದ್ರಾ ಜಲಾಶಯದ ಕ್ರಸ್ಟ್ ಗೇಟ್ 10 ಅದು ಕಿತ್ತು ಹೋಯಿತು. ಕಿತ್ತು ಹೋಗಿ ಈಗಾಗಲೇ ಒಂದು ವರ್ಷ ಆಯಿತು. ಆದರೆ ಇಲ್ಲಿವರೆಗೂ ಕೇವಲ ಕಾಲಹರಣ ಮಾಡಿದ್ದ ಕಾರಣಕ್ಕಾಗಿ ಇವತ್ತು ರೈತ ಸಂಕಷ್ಟ ಅನುಭವಿಸ್ತಾ ಇದೆ. ಈ ಬಾರಿ ಮುಂಗಾರು ಪೂರ್ವ ಭರ್ಜರಿ ಮಳೆ ಆಯಿತು ಮತ್ತು ಕಳೆದ ಬಾರಿಯೂ ಸಹ ಮಳೆಗಾರಂಥ ಕಾರಣಕ್ಕಾಗಿ ಈಗ ತುಂಗಭದ್ರಾ ಜಲಾಶಯದ ನೀರನ್ನು ಬಳಕೆ ಮಾಡಬೇಕಾಗಿತ್ತು. ಆದರೆ ಒಂದು ತಜ್ಞರ ವರದಿ ಏನು ಕೇಂದ್ರ ಸರ್ಕಾರದ ಜಲಸಂಪನ್ಮೂಲ ಇಲಾಖೆ ಇರ್ಬೋದು ಮತ್ತು ತುಂಗಭದ್ರಾ ಮಂಡಳಿಯಿಂದ ಆಗಿರ್ಬೋದು, ಅವರು ಮಾಡಿರುವಂಥ ಇಲಾಖೆಯವರು ಅವರು ಒಂದು ಇದನ್ನು ಏನು ವರದಿ ಕೊಟ್ಟರು. ಈಗಿರುವಂಥ ಜಲಾಶಯದ 33 ಗೇಟುಗಳು ಸಹ ವೀಕ್ ಆಗಿವೆ, 50% ಸವಕಳಿಯಾಗಿವೆ. ಈ ಕಾರಣಕ್ಕಾಗಿ ಇಲ್ಲಿ ಸಂಪೂರ್ಣವಾಗಿ ಏನು 134 TMC ಇರುವಂಥ ತುಂಗಭದ್ರಾ ಜಲಾಶಯ ಅದು ಹೂಳು ತುಂಬಿ ಈಗ 105 TMCಗೆ ಇಳಿಕೆಯಾಗಿದೆ. ಈ 105 TMCಯನ್ನು ನಿಲ್ಲಿಸಿದರೆ ಮತ್ತೆ ಜಲಾಶಯ ಅಪಾಯ ಮಟ್ಟದಲ್ಲಿದೆ. ಈ ಕಾರಣಕ್ಕಾಗಿ ಈಗ ಇಲ್ಲಿ 80 TMC ಮಾತ್ರ ನಿಲ್ಲಿಸಲು ಸಾಧ್ಯ ಅಂತ ಹೇಳಿದ್ರು. ಈ ಮಧ್ಯೆ 80 TMCಗೆ ಈಗ ನಿಲ್ಲಿಸಲು ಪ್ರಯತ್ನ ಮಾಡ್ತಾ ಇದ್ದಾರೆ. ಕಳೆದ ಇನ್ ಜೂನ್ ತಿಂಗಳ ಅಂತ್ಯದಿಂದ ಈಗಾಗಲೇ ನಿತ್ಯ ಸುಮಾರು ಎವರೇಜ್ ಆಗಿ ಏನು ಜಲಾಶಯದಿಂದ 30,000 ಕ್ಯೂಸೆಕ್ ನೀರು ನದಿಗೆ ಹೋಗ್ತಿದೆ. ಇದು ಆಂಧ್ರ ಮೂಲಕ ಸಮುದ್ರವನ್ನು ಸೇರ್ತಾ ಇದೆ. ಇದು ಆಗ್ತಾ ಇರುವಂಥ ಕರ್ನಾಟಕದ ರೈತರಿಗೆ ಮತ್ತು ಈ ಅಚ್ಚುಕಟ್ಟು ಪ್ರದೇಶದ ರೈತರಿಗೆ ಆಗ್ತಾ ಇರುವಂಥ ಅನ್ಯಾಯ. ಇಲ್ಲಿ ಮುಖ್ಯವಾಗಿ ಬೇಕಾಗಿದ್ದೇನೆಂದರೆ, ಆಗಸ್ಟ್ 10ರಂದು ತುಂಗಭದ್ರಾ ಜಲಾಶಯದ ಕ್ರಸ್ಟ್ ಗೇಟ್ 19 ಕಿತ್ತು ಹೋದಾಗ ತಕ್ಷಣಕ್ಕೆ ವರದಿಗಳನ್ನು ತಯಾರಿಸಬೇಕಾಗಿತ್ತು, ಪರಿಶೀಲನೆ ಮಾಡಬೇಕಾಗಿತ್ತು. ಅಧಿಕಾರಿಗಳಾಗಿರ್ಬೋದು, ತಜ್ಞರಾಗಿರೋದು ಮೇಲಿಂದ ಮೇಲೆ ಬಂದು ಇಲ್ಲಿ ಬೇಗನೆ ಏನು ಸಕಾಲಕ್ಕೆ ಇಲ್ಲಿ ಗೇಟನ್ನು ಅಳವಡಿಸಬೇಕಾಗಿತ್ತು. ಒಂದು ಗೇಟನ್ನು ಅಳವಡಿಸಬೇಕಾದ್ರೆ ಕ್ರಸ್ಟ್ ಗೇಟ್ ನಮ್ಮಲ್ಲಿ ಏನು ತುಂಗಭದ್ರಾ ಜಲಾಶಯದಲ್ಲಿ ಕ್ರಸ್ಟ್ ಗೇಟು 43 TMCಕ್ಕಿಂತ ಕಡಿಮೆ ಇದ್ದಾಗ ಮಾತ್ರ ಕ್ರಸ್ಟ್ ಗೇಟನ್ನು ಅಳವಡಿಸೋಕ್ಕೆ ಅವಕಾಶ ಇದೆ. ಆದರೆ ಈ ಬಾರಿ ಜೂನ್ ತಿಂಗಳಲ್ಲಿ ನೀರು ಬಂದಿದ್ದು ಮತ್ತು ಜುಲೈ ಮೊದಲ ವಾರದಲ್ಲಿ ತುಂಗಭದ್ರಾ ಜಲಾಶಯ ಭರ್ತಿಯಾಗಿರುವಂಥ ಕಾರಣಕ್ಕಾಗಿ ಈಗಿನ 19 ಗೇಟು ಕೂಡಿಸ್ಬೇಕಾಗಿತ್ತು. ಸುಮಾರು 2 ಕೋಟಿ ರೂಪಾಯಿಯಲ್ಲಿ ಅದನ್ನ ಯೋಜನೆ ಸಿದ್ಧವಾಗಿತ್ತು. ಅದನ್ನು ಕೂಡಿಸಬೇಕಾದಂಥ ಸಂದರ್ಭದಲ್ಲಿ ನೀರು ಬಂದಿದ್ದಕ್ಕಾಗಿ ಅದನ್ನು ಮುಂದಿನ ವರ್ಷಕ್ಕೆ ಪೋಸ್ಟ್ಪೋನ್ ಮಾಡಿದ್ರು. ಮತ್ತು ಜೊತೆಗೆ ಇಲ್ಲಿರುವಂಥ 33 ಗೇಟ್ಗಳನ್ನು ಸಹ ಬದಲಾಯಿಸುವ ಕಾರಣಕ್ಕಾಗಿ ಸುಮಾರು 54 ಕೋಟಿ ರೂಪಾಯಿ ಒಂದು ಯೋಜನೆ ತಯಾರಿದೆ. ಅದು ಇನ್ನೂ ಕಾರ್ಯರೂಪಕ್ಕೆ ಬರಬೇಕು. ಆದರೆ ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಂತ ಹೇಳಿದ್ರೆ, ಒಂದು 19 ಗೇಟನ್ನಾದರೂ ಸಂಪೂರ್ಣವಾಗಿ ನಿಲ್ಲಿಸಿ ಇನ್ನಷ್ಟು ನೀರನ್ನು ನಿಲ್ಲಿಸಿದ್ರೆ ರೈತರಿಗೆ ಅನುಕೂಲವಾಗ್ತಿತ್ತು. ಆದರೆ ಇಲ್ಲಿ ಜನಪ್ರತಿನಿಧಿಗಳ ನಿರ್ಲಕ್ಷ್ಯ, ಅದರಲ್ಲೂ ಕರ್ನಾಟಕದ ಜನಪ್ರತಿನಿಧಿಗಳು, ತುಂಗಭದ್ರಾ ಅಚ್ಚುಕಟ್ಟು ಪ್ರದೇಶದ ಜನಪ್ರತಿನಿಧಿಗಳು ಇದರ ಬಗ್ಗೆ ನಿರ್ಲಕ್ಷ್ಯ ವಹಿಸಿದ್ದೇ ಈ ಕಾರಣಕ್ಕೆ ಅನ್ನುವಂಥ ಅಭಿಪ್ರಾಯ ವ್ಯಕ್ತ ಇದೆ. ಒಂದು ತುಂಗಭದ್ರಾ ಮಂಡಳಿ ಆಂಧ್ರ ಕರ್ನಾಟಕ ಮಧ್ಯೆ ಇರುವಂಥ ಒಂದು ಮಂಡಳಿಯಾಗಿರುತ್ತೆ. ಆದರೆ ಅದು ಕೇಂದ್ರ ಸರ್ಕಾರದ ಅಧೀನದಲ್ಲಿರುವಂಥ ಒಂದು ಮಂಡಳಿ. ಜೊತೆಗೆ ಇಲ್ಲಿ CWC ಅವರು ಸಹ ಇದನ್ನ ನಿರ್ವಹಣೆ ಮಾಡಬೇಕು. ಆದರೆ ಇಲ್ಲಿ ಮುಖ್ಯವಾಗಿ ಬೇಕಾಗಿತ್ತು ಏನು, ತುಂಗಭದ್ರಾ ಜಲಾಶಯದ ನೀರಿನ ಪ್ರಮಾಣವನ್ನ 65% ಕರ್ನಾಟಕ ಮತ್ತು 35% ಆಂಧ್ರ ಮತ್ತು ತೆಲಂಗಾಣ ಬಳಕೆ ಆಗ್ತಾರೆ ಅನ್ನೋಕ್ಕೆ ಹೆಚ್ಚು ರೈತರು ಹೊಂದಿರುವಂಥ ಕರ್ನಾಟಕದ ಜನಪ್ರತಿನಿಧಿಗಳು ಈ ಮಟ್ಟಿಗೆ ಒಂದು ನಿರ್ಲಕ್ಷ್ಯ ವಹಿಸಿದ್ದೇ ಈ ಎಲ್ಲ ಕಾರಣಕ್ಕಾಯಿತು. ಈಗಿರುವಂಥ 80 TMC ನೀರನ್ನ ಬಳಕೆ ಮಾಡಿಕೊಂಡ್ರೆ ಇದು ಮುಂಗಾರು ಹಂಗಾಮಿನಲ್ಲಿ ಒಂದು ಬೆಳೆಗೆ ಸುಮಾರು 90 TMCಯಷ್ಟು ನೀರು ಬೇಕು. ಒಂದು ಬೆಳೆಗೆ ಈಗ ಮಳೆ ಆಗ್ತಾ ಇದೆ. ಇನ್ನು ಏನು ಸೆಪ್ಟೆಂಬರ್ ತಿಂಗಳವರೆಗೂ ಅಥವಾ ಅಕ್ಟೋಬರ್ ತಿಂಗಳವರೆಗೂ ಅಷ್ಟು ನೀರು ಸಿಗಬಹುದು, ಒಂದು ಬೆಳೆ ಸಿಗ್ತಾ ಇದೆ. ಆದರೆ ಎರಡನೇ ಬೆಳೆ ಬಂದಾಗ ಸುಮಾರು 90 TMC ಬೇಕು. ಆ ಕಾಲದಲ್ಲಿ ಮಳೆ ಆಗದೇ ಇದ್ರೆ ಕಷ್ಟ ಅನ್ನುವಂತ ಇದೆ. ಜಲಾಶಯದಲ್ಲಿ ಈಗಿರುವಂಥದ್ದು 80 TMC ಅಷ್ಟು ನೀರಾದರೂ ಮುಂದೆ ಏನಾದ್ರು ಮಾಡಬಹುದಾಗಿತ್ತು. ಆದರೆ ಮಳೆ ಆಗ್ತದೋ ಇಲ್ಲೋ ಅಂತ ಇದೆ. ಈ ಕಾರಣಕ್ಕಾಗಿ ತುಂಗಭದ್ರಾ ಅಚ್ಚುಕಟ್ಟು ಪ್ರದೇಶದ ರೈತರು ಎರಡನೇ ಬೆಳೆ ನೀರನ್ನ ಏನು ಆಸೆ ಇಟ್ಕೊಂಡಿದ್ರು, ಅದು ಈ ವರ್ಷ ನಿರಾಶೆಯಾಗಿದೆ. ಒಂದು ಬೆಳೆ ಒಂದ್ ಕಡೆ ರೈತನಿಗೆ ಎರಡು ಬೆಳೆ ಬಂದಾಗ ಮಾತ್ರ ಆತನ ಆರ್ಥಿಕವಾಗಿ ಮತ್ತು ಆತನ ಜೀವನ ನಿರ್ವಹಣೆ ಸಹಜವಾಗ್ತಾ ಇದೆ. ಆದರೆ ಇಲ್ಲಿ ಅಧಿಕಾರಿಗಳು ತಾವು ಯಾವುದೇ ಮೂಲದಿಂದ ವೇತನವನ್ನು ಪಡೆದು ಆರಾಮವಾಗಿದ್ರೆ, ಇಲ್ಲಿ ಕೃಷಿಯನ್ನೇ ನಂಬಿಕೊಂಡು ನೀರನ್ನು ನಂಬಿಕೊಂಡಿರುವ ರೈತರಿಗೆ ಇವತ್ತು ಸಂಕಷ್ಟ ಆಗ್ತಿದೆ. ಇದು ಮೇಲ್ನೋಟಕ್ಕೆ ಹೇಳೋದಂದ್ರೆ ಇಲ್ಲಿ ರೈತನ ಮೇಲೆ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಗದಾಪ್ರಹಾರ ಮಾಡಿರೋದೇ ಈ ಕಾರಣಕ್ಕೆ ಮತ್ತು ನಿರ್ಲಕ್ಷ್ಯಕ್ಕಿಂದಾಗಿ ಇವತ್ತು ರೈತ ಸಂಕಟವನ್ನು ಇರ್ತಾರೆ. ಇದೇ ಕಾರಣಕ್ಕೆ ಈ ನಾಣ್ಣುಡಿ ಏನು, ಬೆಕ್ಕಿಗೆ ಚೆಲ್ಲಾಟ ಇಲಿಗೆ ಪ್ರಾಣ ಸಂಕಟ ಅನ್ನುವಂಥ ಸ್ಥಿತಿ ಬಂದಿದೆ. ಇದಕ್ಕೆ ಮುಂದಿನ ವರ್ಷಗಳಲ್ಲಾದರೂ ತುಂಗಭದ್ರಾ ಜಲಾಶಯದ ಏನು ನಿಗದಿತ 33 ಗೇಟ್ಗಳನ್ನು ಬದಲಿ ಆಗ್ತಾವ ಅನ್ನೋದನ್ನ ಕಾದು ನೋಡಬೇಕಾಗಿದೆ.